ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಹೋಮ್ ಗಾರ್ಡ್ಸ್ಗಳನ್ನು ಕರೆದಿದ್ದಾರೆ. ಅಂತಂದರೆ ಹೋಮ್ ಗಾರ್ಡ್ಸ್ಗಳನ್ನು ರಿಕ್ವೈರ್ಮೆಂಟ್ ಇದೆ. ಸೊ ನೇಮಕಾತಿಯನ್ನು ಕರೆದಿದ್ದಾರೆ. ಹಾಗಂತಂದರೆ ಎಷ್ಟು ಪೋಸ್ಟ್ ಇದೆ, ಅದೇ ರೀತಿ ಯಾರೆಲ್ಲ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೋದು, ಕಂಪ್ಲೀಟ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ನಮ್ಮ ಒಂದು website free job info dot co dot in link ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಅಲ್ಲಿ ಹೋಗ್ಬಿಟ್ಟು ನೋಡ್ಬೋದು. ಕಂಪ್ಲೀಟ್ ಡೀಟೇಲ್ ಆಗಿ ನಾನು ಇಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದೀನಿ. ಸೊ ಹೋಗ್ಬಿಟ್ಟು ಕಂಪ್ಲೀಟಾಗಿ ನೋಡಿ. ಅದೇ ರೀತಿ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ವಾಟ್ಸಪ್ ಚಾನೆಲ್ ಆಗಿರ್ಬೋದು, ಅದೆಲ್ಲ ಲಿಂಕ್ಗಳು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಹೋಗ್ಬಿಟ್ಟು ಜಾಯಿನ್ ಆಗ್ಬೋದು. ಸೊ ಟೋಟಲ್ ಆಗಿ ನೂರ ನಲವತ್ತು ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಅಂದರೆ ನೂರ ನಲವತ್ತು ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಎಲ್ಲಿ ಕೆಲಸ ಅಂತಂದರೆ ಉತ್ತರ ಕನ್ನಡದಲ್ಲಿ. ಸೊ ಉತ್ತರ ಕನ್ನಡ ಕನ್ನಡದಲ್ಲಿರುವಂಥ ಎಲ್ರಿಗೂ ಈ ಒಂದು ಪೋಸ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಟ್ಟು ನೂರ ನಲವತ್ತು ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಮೇಲ್ ಮತ್ತು ಫಿಮೇಲ್ ಅಂದರೆ ಗೃಹ ರಕ್ಷಕ ಮತ್ತು ಗೃಹ ರಕ್ಷಕಿಯರು ಅಂತ ಇಬ್ಬರನ್ನು ಕೂಡ ಕರೆದಿದ್ದಾರೆ. ಸೊ ವಯೋಮಿತಿ ಏನಿರಬೇಕಪ್ಪ ಅಂತಂದರೆ ಹತ್ತೊಂಬತ್ತರಿಂದ ಐವತ್ತು ವರ್ಷ ಕೊಟ್ಟಿದ್ದಾರೆ. ಅಂದರೆ ಕನಿಷ್ಠ ಹತ್ತೊಂಬತ್ತು ವರ್ಷ ಆಗಿರಬೇಕು, ಅದೇ ರೀತಿ ಗರಿಷ್ಠ ಐವತ್ತು ವರ್ಷ ನಿಗದಿಪಡಿಸಿದ್ದಾರೆ. ಸೊ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋರಿಗೆ. ಸೊ ಯಾರ್ಯಾರಿಗೆಲ್ಲ ಎಷ್ಟೆಷ್ಟು ವಯೋಮಿತಿ ಸಡಿಲಿಕೆ ಇದೆ ಅನ್ನೋರು ಕೂಡ ನಾವು ಹೋಗ್ಬಿಟ್ಟು ಅವರ ಒಂದು ನೋಟಿಫಿಕೇಶನನ್ನು ನೀವು ನೋಡ್ಬೋದು. ಸೊ ಅರ್ಜಿ ಶುಲ್ಕ ಏನಾಗಿರುತ್ತೆ ಅಂದರೆ ಜೀರೋ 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 ಇರುತ್ತೆ, ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರೋದಿಲ್ಲ. ಸೊ ಶೈಕ್ಷಣಿಕ ವಿದ್ಯಾರ್ಥಿ ಏನಪ್ಪಾ ಅಂತಂದರೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಅದೇ ರೀತಿಯಾಗಿ ಕಂಪ್ಯೂಟರ್ ಜ್ಞಾನ, ಡಿ ಎಲ್, ಅದೇ ರೀತಿ ಅಡುಗೆ ಭಟ್ರು, ಪೇಂಟರು, ಪ್ಲಂಬರು, ಮೆಕ್ಯಾನಿಕ್ಕು, ಅದೇ ರೀತಿ ಕ್ರೀಡೆಯಲ್ಲಿ ಹೆಚ್ಚು ಸಾಮರ್ಥ್ಯ ಹೊಂದಿರುವಂಥವರಿಗೆ ಮೊದಲನೇ ಆದ್ಯತೆಯನ್ನು ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಅರ್ಜಿಯನ್ನು ಯಾವ ಥರ ಸಲ್ಲಿಸಬೇಕು? ಸೊ ಅರ್ಜಿಯನ್ನು ನೀವೇನಪ್ಪ ಅಂತಂದರೆ ಅಂಚೆ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಅರ್ಜಿಯನ್ನು ಸಲ್ಲಿಸೋಕು ಮುಂಚೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ, ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ಸು. ಸೊ ಹೋಗ್ಬಿಟ್ಟು ಕಂಪ್ಲೀಟಾಗಿ ಓದಿ. ಸೊ ಅದೇ ರೀತಿ ಆಯ್ಕೆಯನ್ನು ಯಾವ ಥರ ಮಾಡ್ತಾರೆ? ಸೊ ಆಯ್ಕೆಯನ್ನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ಆಯ್ಕೆ ವಿಧಾನ ಅಂತ ಕೊಟ್ಟಿದ್ದಾರೆ. ಸೊ ಆಯ್ಕೆ ಯಾವ ಮಾಡ್ತಾರಪ್ಪ ಅಂತಂದರೆ ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡ್ತಾರೆ. ನೆಕ್ಸ್ಟು ವೇತನ ಏನಿರುತ್ತೆ ಇರುತ್ತಪ್ಪ ಅಂತಂದರೆ ಅವರ ಒಂದು ಏನೊಂದು ಇಲಾಖೆಯ ಒಂದು ನಿಯಮಗಳ ಪ್ರಕಾರ ಏನೊಂದು ಸೆಟ್ ಮಾಡಿರ್ತಾರೆ, ಅಂದರೆ ನಿಗದಿಪಡಿಸಿರ್ತಾರಲ್ಲ, ಸೊ ಅದರ ಒಂದು ಪ್ರಕಾರ ನಿಮಗೆ ವೇತನವನ್ನು ನೀಡ್ತಾರೆ. ನೆಕ್ಸ್ಟು ಪ್ರಮುಖ ದಿನಾಂಕಗಳು, ಅರ್ಜಿ ಯಾವಾಗ ಸ್ಟಾರ್ಟ್ ಆಗಿರುತ್ತಪ್ಪ ಅಂತಂದರೆ ಹತ್ತು ಎರಡು, ಅದೇ ರೀತಿ ಲಾಸ್ಟ್ ಡೇಟ್ ಯಾವಪ್ಪ ಅಂತಂದರೆ ಮೂರು ಎರಡು. ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಪ್ಪ ಅಂತಂದರೆ ಅವರ ಒಂದು ಅಡ್ರೆಸ್ಸನ್ನು ಕೊಟ್ಟಿದ್ದೀನಿ, ಇಲ್ಲಿ ನೋಡ್ಬೋದು ಕಾರವಾರದ್ದು. ಸೊ ಅಲ್ಲಿ ನಿಮಗೆ ಅಪ್ಲಿಕೇಶನ್ ಫ್ರೀಯಾಗಿ ಸಿಗುತ್ತೆ, ಹೋಗ್ಬಿಟ್ಟು ಅಲ್ಲೇ ತೊಗೊಂಡು ಫಿಲ್ ಮಾಡಿಬಿಟ್ಟು ಸಬ್ಮಿಟ್ ಮಾಡ್ಬೋದು. ಸೊ ಅವರ ಒಂದು ನೋಟಿಫಿಕೇಷನ್ ಇದೆ, ಅವರ ಒಂದು ವೆಬ್ಸೈಟ್ ಇದೆ, ಅದೇ ರೀತಿ ನಮ್ಮ ಒಂದು ಟೆಲಿಗ್ರಾಮ್ ಗುಂಪು, ಅದೇ ರೀತಿ ವಾಟ್ಸಪ್ ಚಾನಲ್ ಕಂಪ್ಲೀಟಾಗಿ ಇಲ್ಲಿ ಲಿಂಕ್ಗಳು ನಿಮಗೆ ಸಿಗುತ್ತೆ, ಹೋಗ್ಬಿಟ್ಟು ನೋಡ್ಬೋದು. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಕೂಡ ನೀವು ಮಾಡ್ಬೋದು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ thank you so much.